ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ಒಂದು ಒಳ್ಳೆ ಸ್ಯಾರಿ ವಿಡಿಯೋ ಜೊತೆ ಬಂದಿದ್ದೀನಿ. ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥ ಸ್ಯಾರಿ ಹಾರ್ನಿ ಸಿಲ್ಕ್ ಅಂತ ಬರ್ತಾ ಇತ್ತು. ಸೊ ಇದನ್ನು ಹಾರ್ನಿ ಸಿಲ್ಕ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಅನ್ಸುತ್ತೆ, ಯಾಕಂದ್ರೆ ಅಷ್ಟು ಪ್ರೀಮಿಯಂ ಇರೋ ಸ್ಯಾರಿ. ಹಾಗೆ ನಿಮಗೆ ಆಲ್ ಓವರ್ ಸ್ಯಾರಿ ಜರಿ ವರ್ಕ್ ಬರುತ್ತೆ. ಇದು ಒಂದು ರೇಷ್ಮೆ ಸೀರೆ ಅಂತಾನೆ ಹೇಳ್ಬೋದು. ಕಂಚಿ ಸ್ಯಾರಿ ಬರ್ತಾ ಇತ್ತು ನೋಡಿ, ಸ್ವಲ್ಪ ಆ ಟೈಪಲ್ಲಿ ಕೂಡ ಇದೆ. ಇದು ಬಂದು ನಾನು ವೇರ್ ಮಾಡಿರೋದು ಬಂದು 3D sari. Okay, triple colours ಇರೋದ್ರಿಂದ ನೋಡಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಪಿಂಕು ಮತ್ತೆ ಇದೇನಂತಾರೆ ಹನಿ ಕಲರ್ ಅನ್ಬೋದು, ಇಲ್ಲ ಗ್ರೀನ್ ಕೂಡ ಆಗುತ್ತೆ. ಮತ್ತೆ ಇದು ಬಂದು ಬಾಟಲ್ ಗ್ರೀನ್. ಓಕೆ, ಈ ತರ ನಿಮ್ಗೆ ಆಲ್ ಓವರ್ ಸ್ಯಾರಿ ಈ ತರ ಟ್ರಿಪಲ್ ಕಲರ್ ಇರುತ್ತೆ. ನಿಮ್ಗೆ ಪಲ್ಲು ಬಂದು ಈ ತರ ಲೈನ್ಸ್ ಪಲ್ಲು ಬರುತ್ತೆ. ಬ್ಲೌಸ್ ಕೂಡ ರನ್ನಿಂಗ್ ಬ್ಲೌಸೇ ಇರುತ್ತೆ, ಟ್ರಿಪಲ್ ಕಲರ್ ಅಲ್ಲೇ ಬ್ಲೌಸ್ ಕೂಡ ಇರುತ್ತೆ. ಸೊ ಬೇಕು ಅಂತಂದ್ರೆ ನೀವು ಸಿಂಗಲ್ ಕಲರ್ ಬ್ಲೌಸ್ ಹಾಕೊಂಡು ಮ್ಯಾಚ್ ಮಾಡ್ಕೋಬಹುದು. ಸೊ ನಾನು ಇದ್ರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ. ರೇಷ್ಮೆ ಸೀರೆ ಈ ಸೀರೆ ಮುಂದೆ ಏನೇನೋ ಅಲ್ಲ ಅಂತ ಹೇಳ್ಬೋದು, ಅಷ್ಟು ಒಳ್ಳೆ ಫೀಲಿಂಗ್ ಇದೆ. ಪ್ಲೀಟ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ತುಂಬಾ ಲೆಂತ್ ಇದೆ, ರೇಷ್ಮೆ ಸೀರೆಗಿಂತ ಲೆಂತ್ ಬರುತ್ತೆ ಸ್ಯಾರಿ. ನಾನು ತೋರಿಸ್ತೀನಿ ನೋಡಿ, ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಬಂದು 3D ಅಂತಂದ್ರೆ ಈ ತರ ಟ್ರಿಪಲ್ ಕಲರ್ ಸ್ಯಾರಿ ಬರುತ್ತೆ. ಆಲ್ ಓವರ್ ಸ್ಯಾರಿ ಇವಾಗ ನಾನು ಏನು ವೇರ್ ಮಾಡಿದ್ದೀನೋ ಅದೇ ತರ ಬರುತ್ತೆ ನೋಡಿ. ಇದ್ರದ್ದು ಲೆಂತ್ ಎಷ್ಟಿದೆ ಅಂದ್ರೆ ಇಲ್ಲಿ ತನಕ ಬರ್ತಾ ಇದೆ, ತುಂಬಾ ಲೆಂತ್ ಬರುತ್ತೆ. ಹಾಗೆ ವಿಡ್ತು ಕೂಡ ನಿಮ್ಗೆ 5 5 ಇರುತ್ತೆ. ಬ್ಲೌಸ್ ಪೀಸ್ ಕೂಡ ನಿಮ್ಗೆ ಯಾವ ತರ ಇರುತ್ತೆ ಅಂತ ತೋರಿಸ್ಬಿಡ್ತೀನಿ ನೋಡಿ. ರನ್ನಿಂಗ್ ಬ್ಲೌಸ್ ಅಂದ್ರೆ ಅರ್ಥ ಆಗುತ್ತೆ. ಸೊ ಈ ತರನೇ ಬರುತ್ತೆ. ಇದೇ ಬ್ಲೌಸ್ ಪೀಸ್. ಓಕೆ, ಇದು blouse piece. All over sari ಈ ತರ ಟ್ರಿಪಲ್ ಕಲರ್ ಇದೆ. ನಿಮ್ಗೆ ಪಲ್ಲು ಈ ತರ ಬರುತ್ತೆ. ಓಕೆ, ಸ್ಯಾರಿ ಪೂರ್ತಿ ಈ ತರ ಜರಿ ವರ್ಕ್ ಬರುತ್ತೆ. ನಾನು ಇದರಲ್ಲಿ ನಿಮ್ಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಇದು ನೋಡಿ, ಪಿಂಕ್, ಗ್ರೀನ್ ಅಂಡ್ ಏನಿದು ಎಲೆ ಗ್ರೀನ್, ಟ್ರಿಪಲ್ ಕಲರ್. ನಾನು ಇವಾಗ ತೋರಿಸ್ತಾ ಇರೋದೆಲ್ಲ 3D sari. ಹಾಗೆ ಇದು ಬಂದು ನಾನು ವೇರ್ ಮಾಡಿರೋ ಥರ same colour, pink, bottle green and parrot green ಕೂಡ ಆಗುತ್ತೆ. ಇದು ಸ್ವಲ್ಪ 3D ಇರೋದ್ರಿಂದ ಕಲರ್ ಸ್ವಲ್ಪ ನಿಮಗೆ ಶೇಡ್ ಆಗುತ್ತೆ. ಹಾಗೆ ನಾನು ನಿಮ್ಗೆ ಅವಾಗಲೇ ಕಲರ್ಸ್ ತೋರಿಸ್ತಾ ಇರೋ ಹಾಗೆ ಇದು ಕೂಡ ಒಂದು ರೆಡ್, ಕ್ರೀಮ್, ಬ್ರೌನ್. ಹಾಗೆ ನೋಡಿ, ಇದು ಬ್ರೌನ್, ಗ್ರೀನ್ ಮತ್ತೆ ಪಿಂಕ್.
ಇದು ಸೇಮ್ ಇಲ್ಲ ನೋಡಿ, ಸೇಮ್ ಅಂತ ಅನ್ಕೋತಾ ಇರ್ತೀವಿ. ಸೊ ಸ್ವಲ್ಪ ವೇರಿ ಇರುತ್ತೆ. ಇಲ್ಲ, ಸಮ್ಟೈಮ್ಸ್ ಇದು ಎರಡು ಒಂದೇ ಸ್ಯಾರಿನೇ ಗೊತ್ತಾಗ್ತಾ ಇಲ್ಲ. 3D ಇರೋದ್ರಿಂದ ಸ್ವಲ್ಪ ಅದು ಕಲರು ಫೇಡೆಡ್ ಬರುತ್ತೆ, ಶೇಡೆಡ್ ಅಲ್ಲಿ ಬರುತ್ತೆ. ನೋಡಿ ಇಲ್ಲಿ green, green, pink. In case ಯಾವ್ದಾದ್ರು ಡಬಲ್ ತೋರಿಸಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದು ಸ್ವಲ್ಪ ಸ್ವಲ್ಪ ವೇರಿ ಇರುತ್ತೆ, ಹಾಗಾಗಿ ಎಲ್ಲ ಸ್ಯಾರಿನೂ ತೋರಿಸ್ಬಿಡ್ತಾ ಇದ್ದೀನಿ. ನೋಡಿ, ಇದಂತೂ beautiful colour, royal blue and ash and pink, grey, grey and pink. ಹಾಗೆ ಇದೊಂದು sky blue, pink and honey colour ಅಂತಲೇ ಹೇಳ್ಬೋದು ಇದನ್ನು. ಗ್ರೀನ್ ಅಂತ ಹೇಳೋಕ್ಕಾಗಲ್ಲ. ಇದು ತೋರಿಸುತ್ತಾ ಕೆಲವೊಂದೆಲ್ಲ ಕಲರ್ ರಿಪೀಟ್ ಆಗ್ತಾ ಇದೆ. ಇದಿಷ್ಟು 3D saris. ನಾನು ಇವಾಗ ಸಿಂಗಲ್ ಡಿ ಸಿಂಗಲ್ ಕೂಡ ಬರ್ತಾ ಇತ್ತು. ಇದು ನೋಡಿ, ಸಿಂಗಲ್ ಕಲರ್. ಇದಕ್ಕೆ ಕಾಂಟ್ರಾಸ್ಟ್ ಅಲ್ಲೂ ಕೂಡ ಬ್ಲೌಸ್ ಹಾಕೊಂಡು ಹಾಕೋಬಹುದು. ಇದು same material, same pattern, same ಈ ತರ ರನ್ನಿಂಗ್ ಬ್ಲೌಸ್ ಬರುತ್ತೆ, ಪ್ಲೇನ್ ಪಲ್ಲು ಬರುತ್ತೆ. ಇನ್ನು 2D ನೋಡಿ, 2D ಅಂತಂದ್ರೆ ಇದು ಡಬಲ್ ಕಲರ್ ಅಷ್ಟೇ. ಇದೇನು ಅಂತಂದ್ರೆ ಬ್ಲೌಸು ಡಬಲ್ ಕಲರ್ ಬರುತ್ತೆ. ಸೊ ಬೇಕು ಅಂತಂದ್ರೆ ಸ್ಲೀವ್ಗೆ ಒಂದು ಮತ್ತೆ ಬಾಡಿಗೆ ಒಂದು ಹಾಕೊಂಡು ಸ್ಟಿಚ್ ಮಾಡಿಸ್ಕೊಂಡ್ರು ಈ ಸ್ಯಾರಿ ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ಗ್ರೀನ್ ಅಂಡ್ ಬ್ಲ್ಯಾಕ್ ಅಂತ ಹೇಳ್ಬೋದು, ಬ್ಲ್ಯಾಕ್ ಇಲ್ಲ ಬಾಟಲ್ ಗ್ರೀನ್ ಇಲ್ಲ, ಅದು ಸ್ವಲ್ಪ ಅದೇ ನೇವಿ ಬ್ಲೂನೋ ಗ್ರೀನೋ. ಇದು ಕೂಡ ಅಷ್ಟೇ. ಇದು ಕೆಲವೊಂದು ಈ ತರ ಜರಿ ವರ್ಕ್ ಬಂದಿಲ್ಲ, ಪ್ಲೇನ್ ಬಂದಿದೆ. ಒಂದ್ ಸೈಡು ಪ್ಲೇನ್ ಬಂದಿದೆ, ಒಂದ್ ಸೈಡ್ ಜರಿ ವರ್ಕ್ ಬಂದಿದೆ. ಈಗ ನೋಡಿ, ವೈಲೆಟ್ಗೆ ಡಾರ್ಕ್ ಪರ್ಪಲ್, ಇದು ಆರೆಂಜ್ ಅಂಡ್ ಪಿಂಕ್, ಇದು ನೋಡಿ ಪೀಚ್ ಅಂಡ್ ಬ್ರೌನ್. ಇದಿಷ್ಟು ನಿಮಗೆ 2Dನಲ್ಲಿ ಸಿಗುತ್ತೆ. 2D ಮತ್ತು 3D ಮತ್ತು ಸಿಂಗಲ್ ಡಿ ಮೂರರಲ್ಲೂ ಕೂಡ ನಾನು ತೋರಿಸಿದ್ದೀನಿ. ಸೊ ನಾನು ಏನು ಕಲರ್ಸ್ ತೋರಿಸಿದ್ರು ಅಷ್ಟು ಮಾತ್ರನೇ ಅವೈಲಬಲ್ ಇದೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thank you, thank you so much.